Welcome back to my channel. ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಎರಡು ನೋಡ್ತಾ ಇದ್ವಿ. ಅದರಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ, ವಾರ್ಷಿಕ ಸಂಬಳ ಐದು ಸಾವಿರ ಮತ್ತು ಪ್ರತಿ ವರ್ಷಕ್ಕೆ ಹೆಚ್ಚುವರಿ ಭತ್ಯೆ ಇನ್ನೂರು ಇರುವಂತೆ ಕೆಲಸಕ್ಕೆ ಸೇ ಸುಬ್ಬಾರಾವ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸೇರಿದರು. ಯಾವ ವರ್ಷದಲ್ಲಿ ಅವರ ಸಂಬಳ ಏಳು ಸಾವಿರ ಆಗುತ್ತದೆ? ಅಂದರೆ ಎನ್ ಟರ್ಮನ್ನು ಕಂಡುಹಿಡಿಬೇಕು. ಎನ್ನನೇ ಪದ ಅಂದರೆ ಯಾವನೇ ವರ್ಷ ಅಂತ ಹೇಳಿ ಕೇಳಿದ್ದಾರೆ. ಎಷ್ಟನೇ ವರ್ಷ ಸೇರಿ, ಹತ್ತು ವರ್ಷಕ್ಕೋ, ಹನ್ನೊಂದು ವರ್ಷಕ್ಕೋ, ಹನ್ನೆರಡು ವರ್ಷಕ್ಕೋ, ಹದಿಮೂರು ವರ್ಷಕ್ಕೋ, ಈ ಥರ ಕೇಳಿದ್ದಾರೆ. ಸೊ ಫಸ್ಟ್ ಅವ್ರು ಯಾವ ವರ್ಷ ಜಾಯ್ನ್ ಆಗಿದ್ದಾರೆ ಜಸ್ಟ್ ಹಾಗೆ ಬರ್ಕೊಳ್ರಿ. ನೈನ್ಟೀನ್ ನೈಂಟಿ ಫೈವ್, ಹತ್ತೊಂಬತ್ತು ನೂರ ತೊಂಬತ್ತೈದು, ನೆಕ್ಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತಾರು, ಈ ಥರ ಬರ್ತಾ ಹೋಗ್ತೈತೆ. ಓಕೆ, ಹತ್ತೊಂಬತ್ತು ನೂರ ತೊಂಬತ್ತೈದು ಇದ್ದಾಗ ಅವ್ರ ಸಂಬಳ ಎಷ್ಟಿತ್ತು ಎಷ್ಟಿತ್ತಪ್ಪ ಅಂದ್ರೆ ಐದು ಸಾವಿರ ಇತ್ತು ಅಲ್ವಾ, ಐದು ಸಾವಿರ. ನೆಕ್ಸ್ಟು ಪ್ರತಿ ವರ್ಷ ಎಷ್ಟು ಹೆಚ್ಚುವರಿ ಭತ್ಯೆ ಇನ್ಕ್ರಿಮೆಂಟ್ ಆಯಿತು? ಇನ್ನೂರು ರೂಪಾಯಿ, ಅಂದರೆ ಐದು ಸಾವಿರದ ಇನ್ನೂರು. ಓಕೆ, ಆಮೇಲೆ ಐದು ಸಾವಿರದ ನಾನ್ನೂರು. ಓಕೆ, ಸೊ ಈ ಥರ ಇನ್ಕ್ರಿಮೆಂಟ್ ಆಯಿತು. ಸೊ ಒಂದು ವರ್ಷದಲ್ಲಿ ಒನ್ ಟೈಮಲ್ಲಿ ಎಷ್ಟಾಗುತ್ತೆ ಅದು ಟೋಟಲು ಏಳು ಸಾವಿರ ಆಗುತ್ತೆ. ಎಷ್ಟನೇ ವರ್ಷಕ್ಕೆ ಏಳು ಸಾವಿರ ಆಗುತ್ತೆ ಅಂತ ಹೇಳಿ ಕಂಡುಹಿಡಿಬೇಕು. ಓಕೆ, ಸೊ ಈಗ ಏನೇನು ಕೊಟ್ಟಿದ್ದಾರೆ ನೋಡ್ರಿ ಕ್ವಶನ್, ಇದಿಷ್ಟು ಅವ್ರು ಕೊಟ್ಟಿರೋದು. ಸೊ ಏನೇನು ಕೊಟ್ಟಿದ್ದಾರೆ ನೋಡ್ಕೊಳ್ಳೋಣ. ಎ ಕೊಟ್ಟಿದ್ದಾರೆ, ಇದು ಎ ಒನ್, ಇದು ಎ ಟು, ಇದು ಎ ತ್ರೀ. ಓಕೆ, ಇದು ಎ ಎನ್ ಇದ್ದಂಗೆ. Okay, so A is equal to ಎಷ್ಟು ಕೊಟ್ಟಿದ್ದಾರೆ? ಐದು ಸಾವಿರ ಅಲ್ವಾ? ಎ is equal to ಐದು ಸಾವಿರ. ನೆಕ್ಸ್ಟ್ ಡಿ ಗೊತ್ತಲ್ಲ, ಡಿ ಡೈರೆಕ್ಟಾಗೆ ಬರ್ಕೋಬೇಕು, ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರತಿ ಇನ್ನೂರು ಇನ್ನೂರು ಹೆಚ್ಚಿಗೆ ಆಗಿದೆ. D is equal to two hundred. A N is equal to ಏಳು ಸಾವಿರ. ಓಕೆ, ಅವ್ರು ಕೊಟ್ಟಿರೋದು. ಸೊ ಈಗ ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಏನಿದೆ? A N is equal to A plus N minus one into D. Okay, A N ಅಂದರೆ ಎಷ್ಟಿದೆ ಇಲ್ಲಿ? ಸೆವೆನ್ ತೌಸಂಡ್, ಏಳು ಸಾವಿರ ಇದೆ. Is equal to A ಅಂದರೆ ಎಷ್ಟಿದೆ? ಐದು ಸಾವಿರ ಪ್ಲಸ್ ಎನ್ ಗೊತ್ತಿಲ್ಲ, ಹಾಗೆ ಬರ್ಕೊಳ್ರಿ, ಮೈನಸ್ ಒನ್, ಡಿ ಗೊತ್ತು ಇನ್ನೂರು. ಓಕೆ, ಈ ಪ್ಲಸ್ ಏನಿಲ್ಲ ಅಂದರೆ ಇಲ್ಲಿ ಏನಿರುತ್ತೆ? ಪ್ಲಸ್ ಇರುತ್ತೆ. ಸೊ ಇದು ಈ ಕಡೆ ಬಂದರೆ is equal to ಈ ಕಡೆ ಬರ್ಕೊಂಡ್ರೆ ಸೆವೆನ್ ತೌಸಂಡ್, ಇದು ಪ್ಲಸ್ ಇದು ಈ ಕಡೆ ಬಂದರೆ ಮೈನಸ್ ಆಗುತ್ತೆ, ಮೈನಸ್ ಫೈವ್ ತೌಸಂಡ್ ಆಗುತ್ತೆ. Is equal to N minus one into two hundred. Okay, so ಏಳು ಸಾವಿರದಾಗ ಐದು ಸಾವಿರ ಹೋದ್ರೆ ಇನ್ನೆಷ್ಟು ಉಳಿತೈತಿ? ಇನ್ನು ಎರಡು ಸಾವಿರ ಉಳಿಯುತ್ತೆ. N minus one into two hundred. Okay, next so ಈಗೇನಾಗುತ್ತಪ್ಪ ಅಂದರೆ ಇಲ್ಲೇನಿಲ್ಲ ಅಂದರೆ ಇಂಟು ಇರುತ್ತೆ, ಹೌದಾ? ಇದನ್ನು ಈ ಕಡೆ ತೊಗೊಂಬಂದು ಡಿವೈಡೆಡ್ ಬೈ ಮಾಡೋಣ. ಇಂಟು the is equal ಈ ಕಡೆ ಬಂದರೆ ಡಿವೈಡೆಡ್ ಬೈ ಆಗುತ್ತೆ. ಓಕೆ, ಎರಡು ಸಾವಿರ ಡಿವೈಡೆಡ್ ಬೈ ಇನ್ನೂರು, ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಸೊ ಎರಡ ಒಂದಲೇ ಎರಡ ಒಂದಲೇ ಹತ್ತಾಗುತ್ತೆ. ಓಕೆ, ಸೊ ನೆಕ್ಸ್ಟು ಹತ್ತು is equal to ಇಲ್ಲೇನಿದೆ? N minus one ಇದೆ. ಮೈನಸ್ ಒನ್ ಈ ಕಡೆ ಬಂದರೆ ಪ್ಲಸ್ ಆಗುತ್ತೆ.
Okay, so minus one is equal to ಈ ಕಡೆ ಆದ ಬಂದಾಗ ಪ್ಲಸ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ? ಹತ್ತು ಪ್ಲಸ್ ಒಂದು ಎಷ್ಟು? ಹನ್ನೊಂದು. ಅಂದರೆ ಸೊ ಸುಬ್ಬಾರಾವ್ ಅವರು ಎಷ್ಟನೇ ವರ್ಷಕ್ಕೆ ಅವ್ರಿಗೆ ಏಳು ಸಾವಿರ ಆಗುತ್ತೆ ಅಂದರೆ ಅವರು ಸಂಬ ಕೆಲಸಕ್ಕೆ ಸೇರಿ ಹನ್ನೊಂದನೇ ವರ್ಷ, ಹನ್ನೊಂದನೇ ವರ್ಷಕ್ಕೆ ಅವರ ಸಂಬಳ ಎಷ್ಟಾಗಿರ್ತೈತಿ? ಏಳು ಸಾವಿರ ಆಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ, ರಾಮ್ಕಲಿಯು ವರ್ಷದ ಮೊದಲನೇ ವಾರದಲ್ಲಿ ಐದು ರು ಉಳಿಸಿದಳು ಮತ್ತು ಪ್ರತಿ ವಾರ ಅವಳ ಉಳಿತಾಯವನ್ನು ಒಂದು ಪಾಯಿಂಟ್ ಏಳು ಐದಕ್ಕೆ ಹೆಚ್ಚಿಸಿದಳು. ಎನ್ನನೇ ವಾರದಲ್ಲಿ ಅವಳ ಉಳಿತಾಯವು ಇಪ್ಪತ್ತು ಪಾಯಿಂಟ್ ಏಳು ಐದು ಆದರೆ ಎನ್ನನ್ನು ಕಂಡುಹಿಡಿಯಿರಿ. ಓಕೆ, ಸೊ ಕ್ಲಿಯರ್ ಇದೆ. ಸೊ ಫಸ್ಟ್ ಫಸ್ಟ್ ಎಷ್ಟು ಉಳಿಸ್ತಾಳೆ ಅವಳು ಅಂದರೆ ಐದು. ಓಕೆ, ಸೊ ನೆಕ್ಸ್ಟ್ ಪ್ರತಿ ಎಷ್ಟು ಹೆಚ್ಚಿಗೆ ಮಾಡ್ಕೊತ ಹೋಗ್ತಾಳೆ? ಒನ್ ಪಾಯಿಂಟ್ ಸೆವೆನ್ ಫೈವ್, ಒಂದು ಬಿಂದು ಏಳು ಐದು, ಅದನ್ನು ಸೇರಿಸಬೇಕು. ಐದಕ್ಕೆ ಒಂದು ಪಾಯಿಂಟ್ ಏಳು ಐದು ಸೇರಿಸಿದ್ರೆ ಎಷ್ಟಾಗುತ್ತೆ? ಐದು ಒಂದು ಆರು ಪಾಯಿಂಟ್ ಏಳು ಐದು ಆಗುತ್ತೆ. ನೆಕ್ಸ್ಟ್ ಮತ್ತೆ ಇದಕ್ಕೆ ಒಂದು ಪಾಯಿಂಟ್ ಸೆವೆನ್ ಫೈವ್ ಕೂಡಿಸ್ಬೇಕು. ಓಕೆ ಓಕೆ ಸೊ ಕೂಡಿಸ್ತಾ ಹೋಗ್ತಾಳೆ. ಫಸ್ಟ್ ಐದು, ಐದಕ್ಕೆ ಒನ್ ಒಂದು ಪಾಯಿಂಟ್ ಏಳು ಐದನ್ನು ಕೂಡಿಸ್ತಾಳೆ, ಆರು ಪಾಯಿಂಟ್ ಏಳು ಐದು ಆಗುತ್ತೆ. ಮತ್ತು ಇದಕ್ಕೆ ಒಂದು ಪಾಯಿಂಟ್ ಏಳು ಐದು ಕೂಡಿಸಿದ್ರೆ ಎಂಟು ಪಾಯಿಂಟ್ ಐದು ಸೊನ್ನೆ ಆಗುತ್ತೆ. ಈ ಥರ ಅಪ್ ಟು ಎಲ್ ಎಷ್ಟಾಗುತ್ತೆ ಅವಳ ಹತ್ರ? ಇಪ್ಪತ್ತು ಪಾಯಿಂಟ್ ಏಳು ಐದು ಆಗುತ್ತೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂದರೆ ಇದನ್ನು ಫಸ್ಟ್ ಟರ್ಮನ್ನು ತೊಗೊತೀವಿ. ಇದು ಎ ಒನ್, ಇದು ಎ ಟು, ಇದು A three up to A N. Okay, so ನಮ್ಗೆ ಏನೇನು ಕೊಟ್ಟಿದ್ದಾರೆ ಆಲ್ರೆಡಿ ಹೇಳಿದ್ದಾರೆ ಅವರು, ಎನ್ ಅನ್ನು ಕಂಡು ಫೈಂಡ್ ಔಟ್ ಮಾಡಿ. ಅಂದರೆ ಫೈಂಡ್ ಔಟ್ ಅಂದರೆ ಫೈಂಡ್ the N ಅಂತ, ಅಂದರೆ ಎನ್ ಅನ್ನು ಕಂಡುಹಿಡಿದು. N is equal to question mark, A is equal to five, D is equal to one point seven five. Okay, so ಈಗ ನೆಕ್ಸ್ಟು ಫಾರ್ಮುಲಾ ಆಲ್ರೆಡಿ ನಿಮಗೆ ಗೊತ್ತಿದೆ. ಏನಿದೆ formula? A N is equal to A A N is equal to A plus N minus one into D. Okay, so A N ಅಂದರೆ ಎಷ್ಟಿದೆ? ಇಪ್ಪತ್ತು ಪಾಯಿಂಟ್ ಏಳು ಐದು is equal to A ಅಂದರೆ ಎಷ್ಟಿದೆ? ಐದಿದೆ, ಪ್ಲಸ್ ಎನ್ ಗೊತ್ತಿಲ್ಲ, ಫೈಂಡ್ ಔಟ್ ಮಾಡಬೇಕು. ಡಿ ಗೊತ್ತು, D one point seven five. Okay, so next next okay so ಇಪ್ಪತ್ತು point seven five, okay plus five ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ ಫೈವ್ ಆಗುತ್ತೆ, is equal to N minus one into one point seven five. Okay, ಇದರಲ್ಲಿ ಐದು ಕಳಿಬೇಕು. ಸೊ ಈ ಕಡೆ ಕಳೆದು ತೋರಿಸ್ತೀನಿ ನೋಡಿ. ಸೊ ಇಪ್ಪತ್ತು ಪಾಯಿಂಟ್ ಏಳು ಐದರಲ್ಲಿ ಐದನ್ನು ಕಳಿಬೇಕು ನೋಡಿ. ಐದನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಐದು ಪೂರ್ಣ ಸಂಖ್ಯೆ, ಇದು ಇದು ಸೊನ್ನೆ ಐತಲ್ಲ, ಇದು ಒನ್ಸ್ ಪ್ಲೇಸ್ ಅಂದರೆ ಬಿಡಿ ಹತ್ತು ನೂರು, ಅದಕ್ಕೆ ಈ ಸೊ ಬಿಡಿ ಸ್ಥಾನದಿಂದನೇ ಹಾಕ್ಕೋಬೇಕು. ಅದು ಪೂರ್ಣ ಸಂಖ್ಯೆ, ಅಲ್ಲಿ ಡೆಸಿಮಲ್ ಇಲ್ಲ, ದಶಮಾಂಶ ಇಲ್ಲ, ಅದಕ್ಕೆ. ಸೊ ಓಕೆ, ಝೀರೋ ಝೀರೋ ಹಾಕ್ಕೋಬೇಕು. ಓಕೆನಾ? ಸೊ ಇಲ್ಲಿ ಏನು ಮಾಡ್ತೀವಿ ಅಂದರೆ ಸೆವೆನ್ ಫೈವ್ ಹಾಗೆ ಬರ್ತೈತಿ, ಪಾಯಿಂಟ್ ಝೀರೋದಲ್ಲಿ ಫೈವ್ ಹೋಗಲ್ಲ, ಕ್ಯಾರಿ ತೊಗೊತೀವಿ, ಹತ್ತಾಗುತ್ತೆ. ಹತ್ತರಲ್ಲಿ ಐದು ಹೋದರೆ ಇನ್ನು ಐದು ಉಳಿತೈತಿ, ಇಲ್ಲಿ ಒಂದು ಉಳಿತೈತಿ ಅಂತ ಆನ್ಸರು ಹದಿನೈದು ಪಾಯಿಂಟ್ ಏಳು ಐದು is equal to, okay, ಇದು ಮಲ್ಟಿಪ್ಲಿಕೇಶನ್ ಮಾಡಿ. ಸೊ ಎ ಒಂದು ಪಾಯಿಂಟ್ ಏಳು ಐದು ಇಂಟು ಎನ್ ಎನ್ ಆಗುತ್ತೆ. ಸೊ ಇಲ್ಲಿ ಪ್ಲಸ್ ಇರುತ್ತೆ, ಇಲ್ಲಿ ಮೈನಸ್ ಇರುತ್ತೆ, plus into minus one point seven five.
ಓಕೆ, ಸೊ ಈಗ ಹದಿನೈದು ಪಾಯಿಂಟ್ ಏಳು ಐದು ಮೈನಸ್ ಈ ಕಡೆ ಬಂದರೆ ಪ್ಲಸ್ ಆಗುತ್ತೆ. One point seven five is equal to one point seven five N ಆಗುತ್ತೆ, ಹೌದಾ? ಸೊ ಇವೆರಡನ್ನು ಕೂಡಿಸಿ. ಓಕೆ, ಫೈವ್ ಫೈವ್ ಕೂಡಿಸಿದ್ರೆ ಟೆನ್ ಆಗುತ್ತೆ. ಇಲ್ಲಿ ಕ್ಯಾರಿ ಒನ್ ಅಂದರೆ ಕೈಲ ಬರುತ್ತೆ. ಏಳು ಎರಡು ಹದಿನಾಲ್ಕು, ಒಂದು ಹದಿನೈದು, ಇಲ್ಲಿ ದಶಕ ಒಂದು ಆಕತಿ. ಐದು ಒಂದು ಆರು, ಆರು ಒಂದು ಏಳು, ನೆಕ್ಸ್ಟು ಒಂದು ಏಳಾಯ್ತು. ಸೊ ನೆಕ್ಸ್ಟು ಒಂದಕ್ಕೆ ಒಂದು. ಓಕೆ, ಪಾಯಿಂಟ್ ಇಲ್ಲ ಬೇಕಾದ್ರೆ ಸೈಡಿಗೆ ನೀವು ಹಾಕೊಂಡು ಮಾಡ್ಬೋದು. One point seven five N. Okay, one seventeen point five zero divided by one point seven five is equal to N ಅಲ್ವಾ? ಸೊ ಇಲ್ಲಿ ನೋಡಿ, ದ ದಶಮಾಂಶಗಳು ಇದ್ದಾಗ ನಿಮಗೆ ಭಾಗಾಕಾರ ಮಾಡೋಕ್ಕೆ ಏನಾಗುತ್ತೆ, ಸೊ ತೊಂದರೆ ಆಗುತ್ತೆ, ಅಂದರೆ ಗೊತ್ತಾಗಲ್ಲ ಬೇಗ ಅಲ್ವಾ? ಸೊ ಅದಕ್ಕೆ ಏನು ಮಾಡಬೇಕಪ್ಪ ನಾವು ಅಂತಂದರೆ ಈ ದಶಮಾನ ಬಿಂದುವನ್ನು ತೆಗಿಬೇಕು. ಹೆಂಗೆ ತೆಗಿಬೇಕು? ನನಗೆ ಎರಡು ಸ್ಥಾನ ಮುಂದೆ ಹೋಗ್ಬೇಕು ಅಂದರೆ ಎರಡು ಸ್ಥಾನ ಹೋಗ್ಬೇಕು ಅಂದರೆ ನಾವೇನು ಮಾಡ್ತೀವಿ, ಮಲ್ಟಿಪ್ಲೈ ಬೈ ಹಂಡ್ರೆಡ್. ಎಷ್ಟು ಸ್ಥಾನ ಹೋಗ್ಬೇಕು? ಎರಡು ಅಂದರೆ ಅದಕ್ಕೆ ಎರಡು ಸೊನ್ನೆ, ಒಂದ್ರ ಮುಂದೆ ಎರಡು ಸೊನ್ನೆ ಅಂದರೆ ಹಂಡ್ರೆಡ್ ಆಗುತ್ತೆ. ಸೊ ಮಲ್ಟಿಪ್ಲೈ ಬೈ ಹಂಡ್ರೆಡ್ ಮಾಡಿದಾಗ ನಮ್ಗೆ ಆನ್ಸರ್ ಏನು ಬರುತ್ತೆ? ಈ ದಶಮಾನ ಬಿಂದು ಇಲ್ಲಿಗೆ ಹೋಗುತ್ತೆ. One seven five zero divided by one seven five ಆಗುತ್ತೆ, is equal to N ಅಲ್ವಾ? ದಶಮಾನ ಬಿಂದು ಹೋಯಿತು. One seventy five one za one seventy five one za zero. Okay, so N ಬೆಲೆ ಎಷ್ಟಾಗುತ್ತೆ? N is equal to ten. Okay, ಹಾಗಾದರೆ ನಮಗೆ ಇಪ್ಪತ್ತು ಪಾಯಿಂಟ್ ಏಳು ಐದು ಅನ್ನೋ ಅಷ್ಟು ದುಡ್ಡು ಎಷ್ಟು ಎಷ್ಟು ದಿನ ಇದರಲ್ಲಿ ವಾರಗಳಲ್ಲಿ ಅಕ್ಕಿ ಕ ಇದು ಮಾಡ್ತಾಳಪ್ಪ ಅಂದರೆ ಹತ್ತು. ಓಕೆ, ಸೊ ಆನ್ಸರ್ ಎಷ್ಟು ಬಂತು? N is equal to ten. N find out ಮಾಡೋಕ್ಕೆ ಹೇಳಿದ್ರು, ಕಂಡುಹಿಡಿದೀವಿ. Thank you for watching my video. Thank you for supporting me. Please subscribe ಮಾಡಿ ಚಾನಲನ್ನು, ಲೈಕ್ ಮತ್ತು ಶೇರ್, ಕಮೆಂಟ್ ಕಮೆಂಟ್ಸನ್ನು ಮಾಡೋದು ಮರಿಬೇಡಿ. Thank you.